ನಾನು ಒಂದು ನಿಮಿಷ ಮಾತಾಡಿ ಕೇಳಿ.
ಅಧ್ಯಕ್ಷರೇ
ಆಯ್ತು, ನಾನು
ಅಧ್ಯಕ್ಷರೇ
ಸಭಾಧ್ಯಕ್ಷರೇ, ಅವರೇ ಮಾತಾಡ್ಲಿ ಪೂರ್ತಿ.
ನಾನು ಮಾತಾಯ್ತು. ಈಗ ನೀವು ಕೂತ್ಕೊಳ್ಳಿ, ಅವ್ರು ಮಾತಾಡ್ಲಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನೀವು ಕೂತ್ ಆಯ್ತು.
ಅಧ್ಯಕ್ಷರೀಗ ಒಂದ್ ನಿಮಿಷ ಒಂದ್ ನಿಮಿಷ ಅಧ್ಯಕ್ಷರೇ, ಈಗ ಅವ್ರೇನ್ ಹೇಳ್ತಾ ಇರ್ತಾರೆ, ಎಲ್ಲಾ ನಿಗಮಗಳ ತನಿಖೆ ಮಾಡ್ಲಿ, ಕೋವಿಡ್ ತನಿಖೆ ಮಾಡ್ಲಿ, ಮೊನ್ನೆ ಲೋಕಸಭೆಯಲ್ಲಿ ಏನೇನು ಅಡ್ಜಸ್ಟ್ಮೆಂಟ್ ಮಾಡ್ಕೊಟ್ಟಿದ್ರು ಅದು ತನಿಖೆ ಮಾಡ್ಲಿ.
ಈಗ ಯತ್ನಾಳ್ ಕೂತ್ಕೊಳ್ಳಿ, ಯತ್ನಾಳ್ ಕೂತ್ಕೊಳ್ಳಿ. ನೀವು ಒಂದ್ ನಿಮಿಷ, ಒಂದು ಸೆಕ್ ನೀವು ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ನೀವು ಕೂತ್ಕೊಳ್ಳಿ, ಎಲ್ಲ ಸೈಲೆಂಟ್ ಕೂತ್ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಆ ಅಧ್ಯಕ್ಷರೇ,
ಆಯ್ತಪ್ಪ, ಕೂತ್ಕೊಳ್ಳಿ.
ಎಲ್ಲಾ ಎಲ್ಲಾ ತನಿಖೆದೊಳ ಬರೇ ಮುಸ್ಲಿಮ್ರು ನಮ್ಗೆ ಅಟ್ಟೆ ಓಟ್ ಹಾಕಿದಾರ, ಅದ್ರೂ ತನಿಖೆ ಆಗ್ಲಿ.
ಯತ್ನಾಳ್ ಅವ್ರು ಆಯ್ತು, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಆಯ್ತು ಕೂತ್ಕೊಳ್ಳಿ.
ಬಸನಗೌಡ ಪಾಟೀಲ್.
ಮಾನ್ಯ ಅಧ್ಯಕ್ಷರು, ನಿಮ್ಗೆ ಅವ್ರಿಗೆ ಕಂಟ್ರೋಲ್ ಮಾಡ್ರಿ. ಏನ್ ಅವ್ರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ? ಅಲ್ಲ, ಅವ್ರಿಗೆ ಹೇಳ್ರಿ, ಏನ್ ಅವ್ರು ಸೀರಿಯಸ್ ಸದಸ್ಯರಾಗಿ ಏನದ?
ನಾರಾಯಣ್ ಅವರು, ನಿಮ್ಮ ಅಶ್ವಥ್ ನಾರಾಯಣ್ ಅವರೇ ಐದು ಕೋಟಿ ಕೊಟ್ಟರು ಶ್ರೀನಿವಾಸ್ ಗೌಡ್ರಿಗೆ ಅಂತ ಇಲ್ಲೇ
ಯತ್ನಾಳ್ ಅವ್ರೆ, ಯತ್ನಾಳ್,
ಯತ್ನಾಳ್ರೆ, ರೇ ಯತ್ನಾಳ್ರೆ,
ಆಪಾದನೆ ಮಾಡಿದ್ರೆ ಯಾಕೆ ಅವತ್ತು ಇಡಿ ಬರ್ಲಿಲ್ಲ?
ಯತ್ನಾಳ್ ಅವ್ರೆ, ಅಶೋಕ್ ಅವರು,
ಕೊಟ್ರಿ
ಯತ್ನ ಯತ್ನಾಳ್
ಕೊಟ್ಟಿದ್ದೀನಿ ರಿಪೋರ್ಟ್
ಏನ್ ಈ ತನಿಖೆ ಮಾಡ್ರಿ, ಅದೇ ಅಧಿಕಾರ
ಯತ್ನಾಳ್ ಅವ್ರೆ,
ಮಾಡ್ತಾ ಇದ್ದೀವಿ.
ಗೊತ್ತಿಲ್ಲ ಮಾಡ್ರಿ, ಬರೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು
ಇವ್ರು ಭ್ರಷ್ಟಿದ್ದಾರೆ, ನಿಮ್ಮ ಪಕ್ಷಕ್ಕೆ ಹೋದ್ರೆ
ಅವ್ರು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ತನಿಖೆ ಮಾಡ್ರಿ,
ಅವ್ರಿಗೆ ವಾಷಿಂಗ್ ಮಷೀನ್ ಅಲ್ಲಿ ತೊಳಿತೀರಾ?
ಅಧ್ಯಕ್ಷರೇ,
ಒಂದ್ ಸೆಕೆಂಡ್ ನನ್ಗೆ ಹೇಳಿಕೆ
ಅವ್ರು ಒಳ್ಳೆಯವ್ರಾಗ್ತಾರೆ,
ವಾಲ್ಮೀಕಿ ನಿಗಮದ ದುಡ್ಡು
ನಾನು
ಅವ್ರ ಬಗ್ಗೆ ಏನೂ ಇಲ್ಲ.
ತಿಂದವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ.
ಹೇಳಿ, ಗೋವಿ ನಿಗಮ ಬಗ್ಗೆ ಏನ್
ಬೇರೆ
ಆಯ್ತು ಕೂತ್ಕೊಳ್ಳಿ,
ಮಾಡಿದಿರಿ?
ಬೇರೆ ಏನೇನು ಮಾತಾಡ್ತಾ ಇದ್ದಾರೆ.
ಮಾಡ್ರಿ, ತನಿಖೆ ಮಾಡ್ರಿ,
ಗೋವಿ ನಿಗಮದಲ್ಲಾಗಿದ್ದು ಮುಚ್ಚಾಕಿದ್ದೀರಿ.
ಸರ್ಕಾರವೇ ರಕ್ಷಣೆ ಮಾಡ್ತಾ ಇದೆ.
ತನಿಖೆ ಮಾಡಿ, ಗೋವಿಂದ
ಆಯ್ತು ಮಾತಾಡ್ತೇನೆ, ನೀವು ಸ್ವಲ್ಪ ಕೂತ್ಕೊಳ್ಳಿ.
ಆ ಬಡವರ ದುಡ್ಡನ್ನ ತಿಂದವ್ರನ್ನ
ಈಗ
ತಾಂಡ
ಸರ್ಕಾರ ರಕ್ಷಣೆ ಮಾಡ್ತಾ ಇದೆ.
ನಾನು ಹೇಳ್ತೇನೆ, ಕೂತ್ಕೊಳ್ಳಿ
ಅದ್ರ ಬಗ್ಗೆನೂ
ಇವ್ರಿಗೇನ ಈ ಈ
ಕೋವಿಡ್ ಮಾಡ್ರಿ.
ಒಂದ್ ಸೆಕೆಂಡ್.
ನಿಮ್ಮ ಸರ್ಕಾರ ಇದ್ದಾಗ ಏನು ಇಲ್ಲ.
ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು.
ಅಲ್ಲ, ಬಡವರು ರೊಕ್ಕ ತಿಂತಾರೆ.
ಆಯ್ತು,
ರೇ ಯತ್ನಾಳ್ರೆ, ನೀವು ಅಲ್ಲಿದ್ದು ಎಷ್ಟು ಹೋರಾಟ ಮಾಡಿದ್ರು
ನಾ ಒಂದ್ ಸೆಕೆಂಡ್ ನಾನು ವೇಟ್
ಮಾನ್ಯ ಅಧ್ಯಕ್ಷರೇ,
ತನಿಖೆ ಮಾಡಿ, ಸಿ ಬಿ
ವೇಟ್ ವೇಟ್.
ನನಗೆ ನನಗೆ ಅಷ್ಟು ಅಡಿಷನಲ್ ಟೈಮ್ ಕೊಡ್ರಿ.
I ಕೊಡ್ರಿ, ನಿಮ್ಮ ಎಸ್ I T ಕೊಡ್ರಿ.
ಅವ್ರು ಹತ್ತು ನಿಮಿಷದಿಂದ ಹೊಂಟ ಚಾಲೂನ ಮಾಡ್ಯಾರ.
ಯತ್ನಾಳ್ರೆ.
ವಾಲ್ಮೀಕಿ ನಿಗಮದ ಹಣ ದುಡ್ಡು ತಿಂದವ್ರನ್ನ ಇವ್ರು ರಕ್ಷಣೆ ಮಾಡಿದ್ದಾರೆ.
ಈಗ ಒಂದ್ ಸೆಕೆಂಡ್, ನನಗೆ ನನಗೆ ಒಂದು ನಿಮಿಷ ಟೈಮ್ ಕೊಡಿ. ಆಯ್ತು, ಒಂದ್ ಸೆಕೆಂಡ್, ಒಂದು ಸೆಕೆಂಡ್ ಮಾತಾಡಿ, ಒಂದು ಅವಕಾಶ ಕೊಡಿ, ಕೂತ್ಕೊಳ್ಳಿ ಈಗ.
ಎಸ್ I T ರಚನೆ ಮಾಡೋದ್ರ ಮೂಲಕ ಮಣ್ಣು ಸಾರಿಸಿದ್ದಾರೆ.
ಒಂದು ಸೆ ಒಂದು ಸೆಕೆಂಡ್ ಯತ್ನಾಳ್ ಅವ್ರೆ, ಒಂದ್ ಒಂದ್ ಸೆಕೆಂಡ್ ಮಾತಾಡಿ ಇಲ್ಲಿ ಕೇಳಿ.
ಈಗ ಬೇರೆದ್ನ ಹೇಳ್ತಾರೆ. ಒಂದು ವರ್ಷದಲ್ಲಿ ಆ ಬಡವರು ದುಡ್ಡು ಹೊಡೆದು ತಿಂದಿದ್ದಾರೆ, ಅವ್ರನ್ನ ರಕ್ಷಣೆ ಮಾಡಿ ಕೂತಿದೆ ಸರ್ಕಾರ.
ಈಗ ಈಗ ಒಂದ್ ಸೆಕೆಂಡ್
ನಾವು
ಅದ್ರ ಅಧ್ಯಕ್ಷನ ಇವತ್ತು ಕೂಡ ಅರೆಸ್ಟ್ ಮಾಡಲಿಲ್ಲ.
ಆಯ್ತು, ನನ್ಗೆ ಈಗ ನನ್ಗೆ
ನಾವು ಯಾವುದೇ ತನಿಖೆಗೆ ನಾವು ವಿರೋಧ ಇಲ್ಲ.
ಎಸ್ I T ಅಲ್ಲಿದೆ, ಆಪಾದಿತ
ಆಯ್ತು
ಅವ್ರಿಗೆ ತಾಕತ್ ತಂಬಿದ್ರೆ ಎಲ್ಲಾರು ಕೋವಿಡ್ ಹಿಡಿದು ಎಲ್ಲ ತನಿಖೆ ಮಾಡಿ, ಇಲ್ಲ
ಇಲ್ಲಿದ್ದಾರೆ.
ಆಯ್ತು ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ, ಆಯ್ತು.
ಅಂದ್ರೆ ಅದ್ರ ಬಗ್ಗೆ ಮಾತಾಡ್ಬೇಕು. ಬರೇ ಪಾರ್ಲಿಮೆಂಟ್
ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ ನೀವು?
ಕೋವಿಡ್ ತನಿಖೆ ಮಾಡ್ತಾ ಇದ್ದೇವೆ, ಮಾಡ್ತೇವೆ.
ಅಡ್ಜಸ್ಟ್ಮೆಂಟ್ ಮಾಡಿ ಅದು ತನಿಖೆ ಮಾಡಿ.
ಇವತ್ತು ಎಲ್ಲಾ ರೀತಿಯಲ್ಲಿ ತನಿಖೆ ಮಾಡಿ ತನಿಖಾ ವರದಿ ಬಂದ್ಮೇಲೆ ತಪ್ಪಿತಸ್ಥರ ಮೇಲೆ ಕ್ರಮ
ಪಾರ್ಲಿಮೆಂಟ್ ನಲ್ಲಿ ಏನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು
ಮಂತ್ರಿಗೆಲ್ಲ ನಿಮ್ಗೆ ಜವಾಬ್ದಾರಿ ಇದೆ, you got ರೆಸ್ಪಾನ್ಸಿಬಲ್.
ಕೈಗೊಳ್ತೇವೆ. ಈಗಲೂ ತನಿಖೆ ನಡೀತಾ ಇದೆ.
ಆಯ್ತು, ನೀವು ಕೂತ್ಕೊಳ್ಳಿ, ಒಂದ್ ನಿಮಿಷ ಮಾತಾಡ್ತೇನೆ, ಒಂದ್ ಸೆಕೆಂಡ್.
ಖಂಡ್ರೆ ಅವರು ಯಾರ ಜೊತೆಗೆ ಅಡ್ಜಸ್ಟ್ಮೆಂಟ್ ಇದೆ, ಶಾಮನೂರು ಯಾರ
ಈಗ ಆಯ್ತು, ಇದು ಇದು ಕೀ ಕೊಟ್ಟು ಬಿಟ್ಟಾಗಿ ನಿಲ್ಲಿಸುವುದಿಲ್ಲ ಎಂತ, ಕೂತ್ಕೊಳ್ಳಿ ಸ್ವಲ್ಪ, ನಾ ಹೇಳ್ದು ಕೇಳಿ.
ತನಿಖೆ ಆಗಲಿ, ಕೋವಿಡ್ ತನಿಖೆ ಆಗಲಿ, ತಾಂಡಾಭಿವೃದ್ಧಿ ನಿಗಮ ತನಿಖೆ ಆಗಲಿ, ಬೋವಿ ಸಮಾಜ.
ಆಯ್ತು, ಸ್ವಲ್ಪ ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ.
ತನಿಖೆ ಆಗಲಿ.
ಆಗ ಕೂತ್ಕೊಳ್ಳಿ. ಯಾಕೆ ನಿಮ್ಮ ನೀವು ಸ್ಟ್ರೈನ್ ಮಾಡ್ತೀರಿ?
ವಾಲ್ಮೀಕಿದಂತೂ ಹಸಿ ಹಸಿ ತಿಂದಂತ ತನಿಖೆ ಆಗಲಿ.
ಇ- ಇವರ ಮೇಲೆ ಕೋಪ ಇದೆಯಾ?
ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ, ದಲಿತ ವಿರೋಧಿ ಇದು.
ಬೆಲ್ಲದ ಮೇಲೆ ನಿಮ್ಗೆ ಬೆಲ್ಲದ ಮೇಲೆ ಕೋಪ ಇದೆಯಾ?
ಅಲ್ಲಿ ಕುಂಡ್ರಳಕ್ಕೆ ನೈತಿಕ ಹಕ್ಕು ಕಳ್ಕೊಂಡಿದೆ, ತಕ್ಷಣ ರಾಜೀನಾಮೆ ಕೊಡ್ಬೇಕು.
ಆಯ್ತು, ಓ, ಬೆಲ್ಲದ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅದೇ ರೀತಿ ಪಾರ್ಲಿಮೆಂಟ್ನಲ್ಲಿ ಕ್ಯಾಂಡಿಡೇಟ್ಗಳ ಏನು ಅಡ್ಜಸ್ಟ್ಮೆಂಟ್ ಮಾಡಿ ಅದು ತನಿಖೆ.
ಏ ಭೋವಿ ನಿಗಮದ ಬಗ್ಗೆ ಒಂದು ಚರ್ಚೆ ಆಗಲ್ಲ.
ಆಯ್ತು, ಒಂದ್ ನಾನು ಹೇಳ್ತ ಕೇಳಿ, ನಾನು ಹೇಳ್ತ ಕೇಳಿ ನೋಡಿ, ನಾನು ನೋಡ್ ಕೇಳಿ.
ಯತ್ನಾಳ್ ಅವ್ರೆ.